ಆತ್ಮೀಯ ಸ್ನೇಹಿತರೆ, ನಾವಿಂದು Fisical policy Institute ವಿತ್ತೀಯ ಕಾರ್ಯ ನೀತಿ ಸಂಸ್ಥೆ ಕೆಂಗೇರಿ ಇಲ್ಲಿಗೆ
ಚಂದವಾಗಿ ಬೆಳೆಸಿರುವ ಪರಿಸರ ನೋಡಲು ಕಣ್ಣಿಗೆ ತಂಪು ಮತ್ತು ಹಿತವನ್ನು ನೀಡುತ್ತದೆ.
ರಿಸರ್ಚ್ ಫೆಲೋಶಿಪ್ ಒಂದು ಹುದ್ದೆಗೆ ಅ- ಅರ್ಜಿ ಹಾಕಿರೋದ್ರಿಂದ ಈ ಒಂದು ಸಂಸ್ಥೆಗೆ ನಾನು ಇಂದು ಭೇಟಿ ನೀಡುತ್ತಿದ್ದೇನೆ. ಬನ್ನಿ, ಈ ಸಂಸ್ಥೆಯ ವಿವರ ಮತ್ತು ಸಂಸ್ಥೆಯ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ.
ಕುಂಡಲದಲ್ಲಿ ಬೆಳೆಸಿರುವ ಹೂ ಗಿಡಗಳು ನೋಡಿ, ಮಣ್ಣಿನ ಕುಂಡಲವನ್ನು ಮಾಡಿ ಹೂ ಗಿಡಗಳನ್ನು ಬೆಳೆಸಲಾಗಿದೆ. ಎಷ್ಟು ಚಂದ ಇದೆಯಲ್ಲ. ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ ಇದರ ಬಳಿ ಇದ್ದೇವೆ. ಬನ್ನಿ, ಮೆಟ್ರೋದಲ್ಲಿ ಸಾಗೋಣ. ಇಲ್ಲಿ ಮೊಬೈಲ್ ನಿಷೇಧವಿರುತ್ತದೆ. ಮೊಬೈಲನ್ನು ಇಲ್ಲಿ ಬಳಸುವಂತಿಲ್ಲ, ವಿಡಿಯೋ ಮಾಡುವಂತಿಲ್ಲ. Thank you very much. Checking metro railway Bengaluru. ನೋಡಿ, ಎಷ್ಟು ಚಂದವಾಗಿದೆ ನಮ್ಮ ಮೆಟ್ರೋ ರೈಲು ನಿಲ್ದಾಣದಲ್ಲಿರೋ ಮೆಟ್ರೋ ರೈಲು ಎಷ್ಟು ಸ್ವಚ್ಛಂದವಾಗಿದೆ. ಸರ್ಕಾರಿ ವಾಹನಗಳನ್ನು, ರೈಲುಗಳನ್ನು ಸ್ವಚ್ಛತೆಯಿಂದ ಇಡಿ, ಸ್ವಚ್ಛತೆಯನ್ನು ಕಾಪಾಡಿ. ತಮ್ಮ ಪರಿಸರ ಪ್ರೇಮಿ VIRUPAKSHAPPA PALLED ಗಿಣಿಗೇರ.